ಸ್ನೇಹಿತರೆ, ನಮ್ಮ ಕನಕಪುರ To Kedarnath ಸೀರೀಸ್ನಲ್ಲಿ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಸೌಂಡ್ ಪ್ರೂಫ್ ಬ್ರಿಡ್ಜ್ ಮೇಲೆ. ಸೌಂಡ್ ಪ್ರೂಫ್ ಬ್ರಿಡ್ಜ್ ಏನು ಅಂತ ಹೇಳಿದ್ರೆ, ಮೇಲ್ಗಡೆ ಗಾಡಿಗಳು ಓಡಾಡಿದ್ರು ಕೂಡ ಕೆಳಗಡೆ ಓಡಾಡ್ತಕ್ಕಂಥ ಪ್ರಾಣಿಗಳಿಗೆ ಆ ಗಾಡಿಗಳ ಸೌಂಡು, ಆ ಬ್ರಿಡ್ಜಿನ ಸೌಂಡು ಒಂಚೂರು ಹೋಗೋದಿಲ್ಲ. ಇದು ಸೌಂಡ್ ಪ್ರೂಫ್ ಬ್ರಿಡ್ಜ್ ಅಂತ ಹೇಳಲಾಗತ್ತೆ. ಇದು ಏಷ್ಯಾದ ಅತಿ ದೊಡ್ಡ ಸೌಂಡ್ ಪ್ರೂಫ್ ಬ್ರಿಡ್ಜ್. ಇದು 16 ಕಿಲೋಮೀಟರ್ ಉದ್ದ ಇರುವಂಥದ್ದು. ಇದು ಇರೋದು ಪೆಂಚ್ ಫಾರೆಸ್ಟ್ನಲ್ಲಿ, ಮಧ್ಯಪ್ರದೇಶ. ಇದು ಮಧ್ಯಪ್ರದೇಶ ಮಹಾರಾಷ್ಟ್ರ ಆಲ್ಮೋಸ್ಟ್ ಬಾರ್ಡ್ರಲ್ಲಿದೆ. ಇದನ್ನ ನೀವು ಕುಂಭಮೇಳಕ್ಕೆ ಹೋದಾಗ ತುಂಬಾ ಜನ ನೋಡಿರ್ತೀರಾ, ಬಟ್ ಅಬ್ಸರ್ವ್ ಮಾಡಿರೋಲ್ಲ. ಇವತ್ತು ಅದನ್ನ ತೋರಿಸ್ಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಥರ ಕ್ಲಿಪ್ಸನ್ನು ನಾನು ಆ್ಯಡ್ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ನಾವು ಕೇದಾರ್ನಾಥಿಂದ ಬರಬೇಕಾದ್ರೆ ನೈಟ್ ಟೈಮಲ್ಲಿ ಜರ್ನಿ ಮಾಡಿದ್ದು ಒಂದು, ಹಾಗೆ ಕುಂಭಮೇಳದಿಂದ ಬರಬೇಕಾದ್ರೆ ಡೇ ಟೈಮಲ್ಲಿ ಮಾಡಿದ್ದ ಜರ್ನಿನ ಎರಡನ್ನೂ ಸೇರಿಸಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಈ ಪೆಂಚ್ ಫಾರೆಸ್ಟ್ ಏನಿದೆ ತುಂಬ ದೊಡ್ಡದಾದಂಥ ಕಾಡು. ಇಲ್ಲಿ ಹುಲಿಯಿಂದ ಹಿಡಿದು ಚಿರತೆ, ಆನೆ, ಜಿಂಕೆ ಪ್ರತಿಯೊಂದು ಈ ಬ್ರಿಡ್ಜ್ ಕೆಳಗೆ ಟ್ರಾವೆಲ್ ಮಾಡತ್ತೆ. ನೀವು ನೋಡ್ತಾ ಇರುವಂಥದ್ದು ಡ್ರೋನ್ ಶಾಟ್. ಇದು ನಾವು ಬ್ರಿಡ್ಜ್ ಮೇಲೆ ಟ್ರಾವೆಲ್ ಮಾಡಿ ಆ ಬ್ರಿಡ್ಜಿನ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ, ಪದೇ ಪದೇ ಹೇಳಿದ್ದೀನಿ. ಯಾಕಂತ ಹೇಳಿದ್ರೆ ಆ ಬ್ರಿಡ್ಜ್ ನೋಡ್ಲಿಕ್ಕೆ ಅಷ್ಟು ಸುಂದರವಾಗಿದೆ. ಅದ್ರ ಬಗ್ಗೆ ಹೇಳ್ತಾ ಹೋಗ್ತಾ ಇದ್ರೆ ಟೈಮೇ ಸಾಲಲ್ಲ, ಇನ್ನ ಹೇಳಬೇಕು ಹೇಳಬೇಕು ಅಂತ ಅನ್ಸತ್ತೆ. ಬನ್ನಿ ಪೆಂಚ್ನ ಸೌಂಡ್ ಪ್ರೂಫ್ ಬ್ರಿಡ್ಜ್ ಮೇಲೆ ಟ್ರಾವೆಲ್ ಮಾಡೋಣ.
ಸ್ನೇಹಿತರೆ, ಜಬಲ್ಪುರ್ ಬಿಟ್ಟು ಮುಂದೆ ಬರ್ತಾ ಇದೀವಿ, ರಿಟರ್ನ್ ಆಗ್ತಾ ಇರುವಂಥದ್ದು. ನಾಗ್ಪುರ್ ಇನ್ನ 200 ಚಿಲ್ಲರೆ ಕಿಲೋಮೀಟರ್ ಇದೆ. ಈ ನಾವು ಪ್ರಯಾಗ್ರಾಜ್ ಏನು ಲಾಸ್ಟ್ ಬಂದಿದ್ವಿ ಕುಂಭಮೇಳಕ್ಕೆ, ಅದೇ ರೋಡ್ನಲ್ಲಿ ಬರ್ತಾ ಇರುವಂಥದ್ದು. ರೋಡೆಲ್ಲ ಖಾಲಿ ಖಾಲಿ. ಹೋದ್ ಸಾರಿ ನೋಡಿದ್ರೆ ಪುರ್ಸೋತಿಲ್ದಂಗೆ ಕಾರುಗಳು ಓಡಾಡೋವು. ನಾವು ನೋಡ್ತಿರ್ತಕ್ಕಂಥ ದೇವಸ್ಥಾನಗಳು ರೂಮ್ಗಳು ಸಿಕ್ಕಲ್ಲ ಅಂತ ಹೇಳಿ ದೇವಸ್ಥಾನಗಳಲ್ಲಿ ಹಾಲ್ಟ್ ಆಗ್ತಾ ಇದ್ವಿ. ಆ ದೇವಸ್ಥಾನಗಳೆಲ್ಲ ಬಿಕೋ ಅಂತ ಇದೆ. ಅವತ್ತು ಪುರ್ಸೋತಿಲ್ದಷ್ಟು ಪಾರ್ಕಿಂಗ್ ಜಾಗ ಇಲ್ದಷ್ಟು ಕಾರುಗಳು. ಇವಾಗ ಒಂದು ದೇವಸ್ಥಾನ ಕೂಡ ಹೋಯ್ತು, ಜಬಲ್ಪುರಿನ ಹಿಂದೆ ಅಲ್ಲೊಂದ್ ಕಡೆ ಹಾಲ್ಟ್ ಆಗಿದ್ವಿ. ಜಬಲ್ಪುರ್ 50 ಕಿಲೋಮೀಟರ್ ಇದ್ದಂಗೆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅದಾದ್ಮೇಲೆ ಜಬಲ್ಪುರಕ್ಕೆ ಬಂದು ಬೇಡಘಾಟ್ ನೋಡಿ ಅಲ್ಲಿಂದ ನಂತರ ಹೋಗುವಂಥದ್ದು. ನಾನು ನಿಮ್ಗೆ ಇದು ತೋರ್ಸೋಣ ಅನ್ಕೊಂಡಿದ್ದೆ, ಏನು ಪೆನ್ನ ಟೈಗರ್ ರಿಸರ್ವ್ಗೆ ಏನು ಬ್ರಿಡ್ಜ್ ಮಾಡಿದ್ದಾರೆ ಒಂದು 15 ಕಿಲೋಮೀಟ್ರು, ಅದನ್ನ ತೋರ್ಸೋಣ ಅಂತ ಅನ್ಕೊಂಡಿದ್ದೆ.
ಬರುವಾಗ ಹಾರನ್ ಮಾಡ್ಕೊಂಡು ಹೋಗೋಣ.
ಬಟ್ ನೋ ನೈಟಲ್ಲಿ ಹೊರಟೋಗ್ಬಿಡ್ತೀವೇನೋ, ನೋಡೋಣ ಏನೇನು ಸಾಧ್ಯವಾಗುತ್ತೆ. ಬನ್ನಿ, ಇಲ್ಲೊಂದು ಘಾಟ್ ಸೆಕ್ಷನ್ ಸಿಗ್ತಾ ಇದೆ, ಆ ಘಾಟ್ ಸೆಕ್ಷನ್ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ ಘಾಟ್ ಸೆಕ್ಷನ್. ಕ್ಲೀನಾಗಿ ಹತ್ರ ಇಡಿ. ಇದೊಂದು ಘಾಟ್ ಸೆಕ್ಷನ್ ಸಿಗತ್ತೆ, ಸಿಯೋನಿ ಅಂತೇನೋ, ಸಿಯೋನಿಯಿಂದ 100 ಕಿಲೋಮೀಟರ್ ಇರಬೇಕು. ಒಟ್ನಲ್ಲಿ ಈ ನೀವು ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡ್ರಿಗೆ ಬಂದ್ಬಿಟ್ರೆ ಹೆಚ್ಚು ಕಮ್ಮಿ ಒಳ್ಳೆ ಫಾರೆಸ್ಟ್ ಎಲ್ಲ, ಟೈಗರ್ ರಿಸರ್ವ್, ಡೆನ್ಸ್ ಫಾರೆಸ್ಟ್ ಮಾತ್ರ.
ಸ್ನೇಹಿತರೆ, ನಾವಿದ್ದೀವಿ ಪಂಚ್ ಫಾರೆಸ್ಟ್ ಅಲ್ಲಿ, ಟೈಗರ್ ರಿಸರ್ವ್ ಇದು, ಮಧ್ಯಪ್ರದೇಶ. ನಾಗ್ಪುರ್ ನಮ್ಗೆ ಇಲ್ಲಿಂದ ಒಂದು 100 ಕಿಲೋಮೀಟರ್ ಆಗತ್ತೆ. ನನ್ನ ಹತ್ರ ಇನ್ನ ಡೇ ಕ್ಲಿಪ್ಸ್ ಎಲ್ಲ ಇದೆ, ಲಾಸ್ಟ್ ಪ್ರಯಾಗ್ರಾಜಿಗೆ ಬಂದಿದ್ದು. ಇದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಮಾಡ್ತೀನಿ. ಇದು ಸುಮಾರು 16 ಕಿಲೋಮೀಟರ್ ಫ್ಲೈಓವರ್ ಇದು. Asia's largest sound proof bridge ಇದು, ಸೇತುವೆ. ಯಾಕೆ ಅಂತ ಹೇಳಿದ್ರೆ ಕೆಳಗಡೆ ಓಡಾಡ್ತಕ್ಕಂಥ ಪ್ರಾಣಿಗೆ ಯಾವುದೇ ತರ ಮೇಲ್ಗಡೆ ಓಡಾಡುವಂತ ಗಾಡಿಗಳ ಸೌಂಡ್, ಶಬ್ದ ಮಾಲಿನ್ಯ ಆಗ್ಬಾರ್ದು, ಮತ್ತೆ ಮನುಷ್ಯನ್ಗೂನು ಪ್ರಾಣಿಗಳಿಗೂ ಸಂಘರ್ಷ ಆಗ್ಬಾರ್ದು. ಅಥವಾ ಸಂಘರ್ಷ ಇನ್ the sense ಅಂತ ಹೇಳಿದ್ರೆ ರೋಡ್ಗಳಿಗೆ ಬಂದು ಗಾಡಿಗಳಿಗೆ ಸಿಕ್ಕುವಂಥದ್ದು, ಮನುಷ್ಯನಿಗಾಗ್ಲಿ ಪ್ರಾಣಿಗಳಿಗಾಗ್ಲಿ ತೊಂದರೆ ಆಗ್ಬಾರ್ದು, ಎಸ್ಪೆಷಲಿ ಹುಲಿಗಳಿಗೆ. ಸೊ ಹಾಗಾಗಿ ಇದನ್ನ ಮಾಡಿದ್ದಾರೆ. ಸುಮಾರು 16 ಕಿಲೋಮೀಟರ್ ಸೌಂಡ್ ಪ್ರೂಫ್ ಇದು. ಯಾವುದೇ ತರ ಒಂಚೂರು ಸೌಂಡ್ ಗೊತ್ತಾಗಲ್ಲ ಅನಿಮಲ್ಸ್ಗೆ. ಅನಿಮಲ್ಸ್ ಆರಾಮಾಗಿ ಕೆಳಗಡೆ ಓಡಾಡ್ಬೋದು. ಬಹಳ ಸಖತ್ತಾಗಿದೆ. ಏಷ್ಯಾಸ್ ಲಾರ್ಜೆಸ್ಟ್ ಅಂತ ಹೇಳಿ ಹೇಳಲಾಗತ್ತೆ ಇದನ್ನ. ನಮ್ಗೆ ಆಲ್ಮೋಸ್ಟ್ ಬೆಂಗಳೂರಿಂದ 1100 ಕಿಲೋಮೀಟರ್ ದೂರದಲ್ಲಿರುವಂತ ಈ ಪೆಂಚ್ ಫ್ಲೈಓವರ್ ಏನಿದೆ ಇದು, ಇದರ ಬಗ್ಗೆ ಇನ್ನೊಂದಷ್ಟು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ನಾನು ಡೇ ಟೈಮ್ ವಿಡಿಯೋಸ್ ಎಲ್ಲ ಮಾಡಿ. ಇದನ್ನ ನೈಟ್ ಟೈಮ್ ಅಲ್ಲಿ ಒಂದಷ್ಟು ಕ್ಲಿಪ್ಸ್ ತೋರಿಸ್ತಾ ಇದೀನಿ ಅಷ್ಟೇ, ಯಾವ ರೀತಿ ಇರತ್ತೆ ನೋಡಿ. ಇದು ಪೆಂಚ್ ಫಾರೆಸ್ಟ್ ಏನಿದೆ, ಈ ಫ್ಲೈಓವರ್ಗೆ ಆ ಕಡೆ ಈ ಕಡೆ ಎಲ್ಲ ಪೂರ್ತಿ ಲಾಕ್ ಮಾಡಿದ್ದಾರೆ. ಯಾರು ಗಾಡಿಗಳನ್ನ ನಿಲ್ಸಿ ಇಣುಕ್ ಕೂಡ ನೋಡಬಾರ್ದು ಆ ಕಡೆ. ಇಲ್ಲ ಮರಗಳ ಮೇಲೆ ಬಂದು ಚಿರತೆಗಳಾಗ್ಲಿ ಬೇರೆ ತರ ಪ್ರಾಣಿಗಳಾಗ್ಲಿ ರೋಡ್ಗೆ ಎಗರಬಾರ್ದು. ಆ ತರ ಒಂದಷ್ಟೆಲ್ಲ ಫೆಸಿಲಿಟೀಸ್ನ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ. ನೀವೇನಾದ್ರೂ ಈ ನಾಗ್ಪುರಿಂದ ಈ ಮಧ್ಯಪ್ರದೇಶ ಕಡೆ ಬಂದ್ರೆ, ಜಬಲ್ಪುರ್ ಕಡೆ ಬಂದ್ರೆ ಖಂಡಿತ ಇದೊಂದನ್ನ ಅಬ್ಸರ್ವ್ ಮಾಡಿ ನೋಡಿ, ಇದನ್ನ ಎಂಜಾಯ್ ಮಾಡಿ. ನಾವಿವಾಗ ಏನು ಓಡಾಡ್ತಾ ಇದೀವಿ, ಇದು ಏಷ್ಯಾಸ್ ಫಸ್ಟ್ ಇಲ್ಲ ಬಿಗ್ಗೆಸ್ಟ್, ಫಸ್ಟ್ ಅಂತ ಹೇಳಕ್ ಬರಲ್ಲ, ಬಿಗ್ಗೆಸ್ಟ್ ಬ್ರಿಡ್ಜ್ ಅಂತಾನೆ ಹೇಳ್ಬೋದು. ಅತಿ ದೊಡ್ಡದಾದಂತ ಸೇತುವೆ, ಅದು ಸೌಂಡ್ ಪ್ರೂಫ್ ನಲ್ಲಿ. ಒಂದೊಳ್ಳೆ ಉಪ್ಪಿಟ್ಟು ಪ್ರಿಪೇರ್ ಮಾಡ್ಕೊಂಡು, ಜಾಗ ಏನ್ ಚೆನ್ನಾಗಿರಲ್ಲ, ಸೊ ಅದಕ್ಕೋಸ್ಕರ ಏನು ಶೂಟ್ ಮಾಡಿಲ್ಲ ಅದನ್ನ. ಉಪ್ಪಿಟ್ಟು ತಿಂದಾಯ್ತು. ಉಪ್ಪಿಟ್ಟು ತಿಂದು ನಾಗ್ಪುರ್ ಕಡೆ ಹೊರಟಿದೀವಿ. ಅಲ್ಲೆಲ್ಲ ಮಿನರಲ್ ವಾಟರ್ ಸಿಕ್ತು. ಮಿನರಲ್ ವಾಟರ್ ಫಿಲಪ್ ಮಾಡ್ಕೊಂಡು ಒಂದೊಳ್ಳೆ ಲಸ್ಸಿ ಕುಡಿದು, ಇವರೆಲ್ಲ ಟೀ ಕುಡಿದ್ರು, ಐಸ್ ಕ್ರೀಮ್ ತಿಂದ್ರು. ಸೊ ಮತ್ತೆ ನಮ್ಮ ಪ್ರಯಾಣವನ್ನ ಆರಂಭಿಸಿದೀವಿ. ಗ್ಯಾಸ್ ಒಂದು ಖಾಲಿ ಆಗಿದೆ. ಮುಂದೆ ಒಂದು 10 ಕಿಲೋಮೀಟರ್ ಸಿಗತ್ತೆ ಗ್ಯಾಸು ಅಂತ ಹೇಳಿದ್ದಾರೆ. ಸೊ ಗ್ಯಾಸನ್ನ ಫಿಲ್ ಮಾಡಿಸ್ಕೊಬೇಕು. ಫಿಲ್ ಮಾಡಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಒಂದಿದೆ ಎಕ್ಸ್ಟ್ರಾ ಸಿಲಿಂಡ್ರು, ಮೀನ್ಸ್ ಆ ಗಾಡೀಲಿ, ಬಟ್ ಒಂದೇ ಅಂತ ಹೇಳಿದ್ರೆ ಲೇಟ್ ಆಗತ್ತೆ ಅಂತ ಹೇಳಿ ಈ ಥರ ಒಂದು 2 kgದೊಂದು, 5 kgದೊಂದು ಸಿಲಿಂಡ್ರು.
ಬನ್ನಿ, ಇನ್ನೇನಾದರೂ ಸ್ಪೆಷಲ್ ಇದ್ರೆ ತೋರಿಸ್ತಾ ಹೋಗ್ತೀನಿ. ಇನ್ನು ಜಬಲ್ಪುರ್ನ ಬೇಡಾಘಾಟನ್ನು ಸುತ್ತಿ ನಮ್ಮ ಈ ಜರ್ನಿ ಮುಂದುವರಿತಾ ಇದೆ ನಾಗ್ಪುರ್ ಕಡೆಗೆ. ಅಟ್ಲೀಸ್ಟು ನನ್ನ ಪ್ರಕಾರ ನಾಗ್ಪುರ್ ಇನ್ನೂ 260 ಕಿಲೋಮೀಟರ್ ಇದೆ. ನಾವಿನ್ನೂ ಊಟ ಕೂಡ ಮಾಡಿಲ್ಲ. ಟೈಮ್ ಆಗಿದೆ 4:20. ಇಲ್ಲೆಲ್ಲಾದರೂ ಒಂದು ಢಾಬಾ ಹತ್ರ ನಿಲ್ಲಿಸಿ, ಅಂದರೆ ಅಡುಗೆ ಮಾಡ್ತಾ ಕೂತ್ರೆ ಲೇಟ್ ಆಗುತ್ತೆ ಅನ್ನೋ ಒಂದೇ ಉದ್ದೇಶದಿಂದ ಢಾಬಾ ಹತ್ರ ನಿಲ್ಲಿಸಿ ಊಟ ಮುಗಿಸಿ ಹೊರಡಬೇಕು. ಎಷ್ಟು ಕಿಲೋಮೀಟ್ರ್ ಕವರ್ ಆಗುತ್ತೆ ಅಷ್ಟು ಕಿಲೋಮೀಟ್ರ್ ಕವರ್ ಮಾಡೋದು, ಕವರ್ ಮಾಡಿ ಎಲ್ಲಾದರೂ ಒಂದು ಟೆಂಪಲ್ ನೋಡಿ ಹಾಲ್ಟ್ ಆಗೋದು ಪ್ಲ್ಯಾನು. ಬೇರೆ ಕಡೆ ಹೋಗಿದ್ರೆ ಇವಾಗ ಅಂದ್ಕೊಂಡೆ ನೋಡಿ ಇದಕ್ಕೆ ಹೋಗ್ಬೋದು, ಏನದು ನರ್ಮದಾ ನದಿ ಬರ್ತ್ ಪ್ಲೇಸು ಮಧ್ಯಪ್ರದೇಶಲ್ಲಿ, ಬಾಗೇಶ್ವರ ಧಾಮ. ಇನ್ನೊಮ್ಮೆ ಬರ್ತೀನಿ, ಬಂದು ಎಲ್ಲ ಕಡೆ ಸುತ್ತಿ ನೀವು ಹೆಂಗೆ ನನ್ನ ವೀಡಿಯೋಗಳನ್ನ ಸಪೋರ್ಟ್ ಮಾಡ್ತೀರಾ ಅಂದರೆ, ಸಪೋರ್ಟ್ ಅಂತ ಹೇಳಿದ್ರೆ ಇನ್ the sense ನೋಡೋದು, ನಿಮಗೋಸ್ಕರ ಕಷ್ಟಪಟ್ಟು ಮಾಡ್ತೀನಿ, ಶೇರ್ ಮಾಡೋದು, ಲೈಕ್ ಮಾಡೋದು, ಒಂದು ಕಾಮೆಂಟ್ ಮಾಡೋದು. ಉಳ್ಕಗಳನ್ನ ಹಿಡಿಯೋರು ಇರ್ತಾರೆ ಬಿಡಿ, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅದಕ್ಕೇನೋ ಗಾದೆನೇ ಇದೆ ಆ ಥರ. ಸೊ ಹಾಗೆ ಬನ್ನಿ, ನಮ್ಮ ಈ ಜರ್ನಿನ ಮುಂದುವರಿಸಿ ನಾವು ಸಾಗೋಣ ನಾಗ್ಪುರ್ ಕಡೆಗೆ. ನೋಡಿ, ಆಮೇಲೆ ತುಂಬ ಜನ ಹೇಳ್ತಾರೆ ಹೈವೇಗಳಲ್ಲಿ ರೈಟ್ ಹ್ಯಾಂಡ್ ಸೈಡಿಂದ ಓವರ್ಟೇಕ್ ಮಾಡಿ ಎಷ್ಟು ವರ್ಷ ಡ್ರೈವಿಂಗ್ ಮಾಡ್ತೀರಾ ಅಂತ. ನೋಡಿ, ಮ್ಯಾಕ್ಸಿಮಮ್ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು ರೈಟ್ ಹ್ಯಾಂಡ್ ಸೈಡಲ್ಲಿ ನೀವು ಡ್ರೈವ್ ಮಾಡ್ತಾ ಇದ್ರೆ ನಾವು ಯಾವ ಸೈಡಲ್ಲಿ ಓವರ್ಟೇಕ್ ಮಾಡಬೇಕು? ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಓವರ್ಟೇಕ್ ಮಾಡಬೇಕು. ಅದೆಲ್ಲ ಸಿಂಗಲ್ ರೋಡಲ್ಲಿ ಸರಿ, ರೈಟ್ ಹ್ಯಾಂಡ್ ಸೈಡ್ ಓವರ್ಟೇಕಿಂಗು. ಈ 4 ಲೈನು 6 ಲೈನಲ್ಲೆಲ್ಲ ಲಾರಿಯವರು ಯಾವ ಕಡೆ ಅಂದ್ರೆ ಆ ಕಡೆ ಹೋಗ್ತಾ ಇರ್ತಾರೆ. ಮ್ಯಾಕ್ಸಿಮಮ್ ಸಿಗೋದೇ ನಿಮಗೆ ರೈಟ್ ಹ್ಯಾಂಡ್ ಸೈಡ್ ಲಾರಿಯವರು, ಯಾರು ಲೆಫ್ಟ್ ಹ್ಯಾಂಡ್ ಸೈಡ್ ಹೋಗೋದೇ ಇಲ್ಲ. ಅವ್ರಿಗೆ ಹೆಂಗೆ ಬೇಕೋ ಅನುಕೂಲ ಹೋಗ್ತಾ ಇರ್ತಾರೆ. ನಮಗೆ ನಾಗ್ಪುರ್ ಇನ್ನೂ ಒಂದು 260 ಕಿಲೋಮೀಟರ್ ಒಂದು ಒಳ್ಳೆ ghat section, full dense forest. ನಮಗಿನ್ನ ಮಧ್ಯಪ್ರದೇಶ ಜಬಲ್ಪುರ್ ಬಿಟ್ಟು ಒಂದು 10-20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಬರ್ತಾ ಇದ್ದಂಗೆ ನಮಗೆ ಇನ್ನು ಆಲ್ಮೋಸ್ಟು ಬಾರ್ಡ್ರ್ ಬಿಡೋವರೆಗೂ ಫುಲ್ಲು ಫಾರೆಸ್ಟೇ. ಅದು ಸಣ್ಣ ಪುಟ್ಟ ಫಾರೆಸ್ಟ್ ಅಲ್ಲ ಬಿಡಿ, ಡೆನ್ಸ್ ಫಾರೆಸ್ಟ್. ಆ ಫಾರೆಸ್ಟಲ್ಲಿ ರೋಡ್ ಮೇಂಟೆನೆನ್ಸ್ ನನಗೆ ಭಾಳ ಖುಷಿ ಆಯಿತು. ಒಂದಷ್ಟು ಕಡೆ ಎಲಿವೇಟೆಡ್ ಮಾಡಿದ್ದಾರೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ರೋಡಲ್ಲಿ. ಮಧ್ಯದಲ್ಲಿ ಡಿವೈಡರ್ ಆಗಿರ್ಬೋದು, ಆ ಕಡೆ ಈ ಕಡೆ ಒಂದಷ್ಟು ತೋರಿಸ್ತೀನಿ. ಆವತ್ತು ತೋರಿಸಿದ್ದೆ, ಕತ್ಲಾಗ್ಬಿಡುತ್ತೆ ನಾವು ಮೋಸ್ಟ್ಲಿ ಆ ಪಾರ್ಟೇಷನ್ಗೆ ಹೋಗೋಷ್ಟೊತ್ತಿಗೆ. ನಾವು ಹೋಗ್ತಾ ಇರೋವಂಥ ಈ ರಸ್ತೆ ಏನಿದೆ, ಏನು ಸೌಂಡ್ ಪ್ರೂಫ್ ಏನಿದೆ, ಫ್ಲೈಓವರ್ ಏನಿದೆ, ಇದು Asia's largest sound proof flyover.
ಏಷ್ಯಾದ ಅತಿ ದೊಡ್ಡ ಸೌಂಡ್ ಪ್ರೂಫ್ ಅನ್ನೋದಕ್ಕೆ ಏನು ಹೇಳ್ತಾರೆ, ಶಬ್ದರಹಿತ ಫ್ಲೈಓವರ್. ಅಂದರೆ ಫ್ಲೈಓವರ್ಗೆ ಏನು ಹೇಳ್ತಾರೆ, ಎಲಿವೇಟೆಡ್. ಇಂಗ್ಲೀಷೇ ಬರ್ತಾವೆಲ್ಲ ಕೆಲವಾರು ವರ್ಡ್ಸು, ಕನ್ನಡ ಕಲಿಬೇಕು ಒಂದಷ್ಟು ವರ್ಡ್ಸ್ ಎಲ್ಲ. ಕೆಲವಾರು ರುಖಾಡ್, ಕೆಲವಾರು ವರ್ಡ್ಸ್ ಏನಿದೆ ಇರತ್ತೆ ಕನ್ನಡ ಜಾಸ್ತಿ, ಅದು ಗೊತ್ತಾಗದೆ ಬರೋದೇ ಇಲ್ಲ ಅದು ವರ್ಡ್ ಆಚೆಗೆ. Please don't feed the monkeys along the road. Forest guest house, ಮೇಲ್ಸೇತುವೆ. ಈ ಮೇಲ್ಸೇತುವೆ ಮಾಮೂಲಿ ಫ್ಲಾಟ್ ರೋಡು ಭಾಳ ಚೆನ್ನಾಗಿದೆ. ಇದನ್ನು ಎಷ್ಟು ಹೊಗಳಿದ್ರು ಸಾಲಲ್ಲ ಅಲ್ವಾ ಸರ್? ಏನು ಅನ್ನಿಸ್ತಾ ಇದೆ ಸರ್ ಈ ರಸ್ತೆಗಳು ನೋಡಿ?
ತುಂಬ ಸಂತೋಷ ಆಯ್ತಾ ಇದೆ ನೋಡಿ.
ತುಂಬ ಸಂತೋಷ ಆಗ್ತಾ ಇದೆ, ಮನೋಲ್ಲಾಸ ಆಗ್ತಾ ಇದೆ.
ಹ್ಞೂ, ಹಾಂ, ದೇಶದಲ್ಲಿ ಈ ಥರದ್ದು ಎಲ್ಲೂ ನೋಡಿಲ್ಲ.
ಎಲ್ಲೂ ನೋಡಿಲ್ವಾ ನೀವು?
ನಮ್ಮ ದೇಶದಲ್ಲೇ ನಾವು ನೋಡಿಲ್ಲ.
ಓಕೆ.
Pench National Park. Pench National.
Pench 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 ನೆನ್ನೆ ಅದನ್ನೇ ನೋಡಿದ್ದು. Pench national park, Pench highway near Pench ಅಂತ ಹೇಳಿ ಪೆಂಚ್ ನ್ಯಾಷನಲ್ ಪಾರ್ಕ್
ಎಷ್ಟು ಕ್ಲೀನ್ ಆಗಿದೆ ನೋಡಿ.
ಬಹಳ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ.
ಇಲ್ಲೆಲ್ಲ ಟೂ ವೀಲರ್ ಅವೆಲ್ಲ ಬರೋದಿಲ್ಲ, ಬರಲ್ವೇ ಅಂತ ಕಾಣ್ತದೆ.
ಬರುತ್ತೆ ಬರುತ್ತೆ ಬರುತ್ತೆ, ಎಲ್ಲ ಟೂ ವೀಲರ್ನು ಅಲೋ ಮಾಡ್ತಾರೆ.
ಮಾಡ್ತಾರೆ.
ಬೇರೆ ಕಡೆ ಅವ್ರಿಗೆಲ್ಲೂ ದಾರಿ ಇಲ್ವಲ್ಲ ನೋಡಿ. ನಾವೆಲ್ಲ ಹೋಗ್ತಾ ಇರೋದೆಲ್ಲ ಎಲಿವೇಟೆಡ್ ಹೈವೇನೆ
ಅದೇ ಭಾಳ ಚೆನ್ನಾಗಿದೆ.
ಇದು. ಫ್ಲೈಓವರ್ಸ್, ಮೇಲ್ಸೇತುವೆ,
ಒಂದು 50 ಕಿಲೋಮೀಟ್ರ್ ಬರ್ತದೆ.
ಮೇಲ್ಸೇತುವೆ ನೋಡಿ. ನಿಮಗೆ ಟ್ರೀ ಟಾಪ್ಗೆ ನಾವು ಇಲ್ಲಿದ್ದೀವಿ. ಸೌಂಡ್ ಪ್ರೂಫ್ ಎಲಿವೇಟೆಡ್ ಫ್ಲೈಓವರ್ಸ್ ಮೇಲ್ಸೇತುವೆನಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇರುವಂಥದ್ದು. ಪೆಂಚ್ ನ್ಯಾಷನಲ್ ಪಾರ್ಕ್, ಸಾವಧಾನ್. ಈ ರೋಡಲ್ಲಿ ಮತ್ತೆ ಮತ್ತೆ ಟ್ರಾವೆಲ್ ಮಾಡಬೇಕು ಅನಿಸ್ತದೆ ಈ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ. ಈ ರಸ್ತೆ ಕಾಮಗಾರಿನ ಅದು ಎಷ್ಟು ವರ್ಷ ಮಾಡಿದಾರೋ, ಇಷ್ಟುದ್ದ ಫ್ಲೈಓವರ್ ಮಾಡಬೇಕಾದ್ರೆ ಎಷ್ಟು ಶ್ರಮ ಇರತ್ತೆ, ಸಾವಿರಾರು ಕೋಟಿ ಇನ್ವೆಸ್ಟ್ಮೆಂಟ್ ಇರತ್ತೆ. ನೀವು ಇವಾಗೂ ಕೂಡ ನೋಡ್ಬೋದು ಆ ಕಡೆ ಹೋಗ್ತಾ ಇರ್ತಕ್ಕಂಥ ಕಾರುಗಳನ್ನ, ಎಷ್ಟು ಕಾರುಗಳು ಹೋಗ್ತಾ ಇದೆ ಪ್ರಯಾಗರಾಜ್ಗೆ ಅಂತ ಹೇಳಿದ್ರೆ ತುಂಬಾ ಕಾರುಗಳು ಹೋಗ್ತಾ ಇದೆ. ಇವತ್ತಿನ ಈ
16 kilometre.
ಮಾಡ್ರನ್ ಜಮಾನದಲ್ಲೂ ಕೂಡ ಇವತ್ತೆಲ್ಲ ಜನ ನಮ್ಮ ಧರ್ಮನ, ನಮ್ಮ ಪದ್ಧತಿಗಳನ್ನ ಮರೆಯುವಂಥ ಕಾಲದಲ್ಲೂ ಕೂಡ ಇಷ್ಟು ಜನ ಭಾಗವಹಿಸ್ತಾ ಇರೋದು ನನಗೆ ಬಹಳ ಖುಷಿ. ಎಲ್ಲೋ ಒಂದು ಕಡೆ ಇವತ್ತು ಯೋಗಿಜಿಯವರು ಆರ್ಗನೈಸ್ ಮಾಡಿರ್ತಕ್ಕಂಥ ಈ ಪ್ರಯಾಗರಾಜ್ನ ಈ ಮಹಾಕುಂಭಮೇಳ ಏನಿದೆ, ಎಷ್ಟೋ ಜನಗಳನ್ನ ಬಡ್ದೆಬ್ಸಿದೆ, ಅದಂತೂ ಹೇಳಬಲ್ಲೆ ನಾನು. ಈ ಪಂಚ್ ನ್ಯಾಷನಲ್ ಪಾರ್ಕ್ನ ಫ್ಲೈಓವರ್ ಏನಿದೆ, ಇದ್ರದ್ದು ಟೋಟಲ್ ಡಿಸ್ಟೆನ್ಸ್ ಬಂದು 16 kilometers according to Google. 16 kilometers ಇದೆಯಂತೆ. Still we are in Pench forest, Pench national forest. ಸಖತ್ತಾಗಿದೆ. ಅದೇ ಥರ ರೋಡು ನೋಡಿ, ಇವಾಗೂ ತೋರಿಸ್ತೀನಿ ನೋಡಿ. ಫ್ಲೈಓವರ್ಗೆ ಇಲ್ಲೇನು ಕಾಣಿಸ್ತಾ ಇದೆ ನಿಮಗೆ ಹಿಂಭಾಗದಲ್ಲಿ, ಈ ಮೆಟಲ್ ಶೀಟ್ಸ್ನ ಉದ್ದಕ್ಕೂ 16 ಕಿಲೋಮೀಟ್ರಿಗೂ ಮಾಡ್ಕೊಂಡು ಹೋಗಿರೋವಂಥದ್ದು. ಪೆಂಚ್ ಫಾರೆಸ್ಟ್ ಮುಗೀತು, ಮೀನ್ಸ್ ಆ ಫಾರೆಸ್ಟಲ್ಲಿದ್ದೀವಿ, ಆ ಫ್ಲೈಓವರ್ ಮುಗೀತು. ಒಂದು ಬ್ರೇಕ್ ಕೊಟ್ವಿ ಗಾಡಿಗೆ. ಇವತ್ತೆಲ್ಲ ಒಂದು ಹೆಚ್ಚು ಕಮ್ಮಿ ಒಂದು 500-600 ಕಿಲೋಮೀಟ್ರ್ ಜರ್ನಿ ಆಯಿತು. ನೋಡಿ, ಈ ಕಡೆ ಹೈವೇ ಇದೆ. ಲೈಟಾಗಿ ಒಂದು ಟೀ ಕುಡಿಯೋರು ಟೀ ಕುಡ್ಕೊಂಡು ಮತ್ತೆ ಮೂವ್ ಆಗೋದು. ಒಳ್ಳೆ ಲಾನ್ ಮಾಡಿದ್ದಾರೆ ಡಾಬಾ ಹತ್ರ ಕೂತ್ಕೊಳ್ಳಿಕ್ಕೆ, ಊಟ ಮಾಡಲಿಕ್ಕೆ.
ಸರ್, ಆ ಕಡೆದು ಇದು 40 ಇದೆ, ಈ ಕಡೆ
ಚೆನ್ನಾಗಿ ಮಾಡೋರೆ ಕಾನ್ಸೆಪ್ಟ್ ಇದು. ಹಾಂ
ಇದು 40 ಇದೆ ಆ ಕಡೆಯಿಂದ ಈ ಕಡೆಗೆ.
ಸ್ನೇಹಿತರೆ, ಅಲ್ಲಿಗೆ ಇವತ್ತಿಗೆ ಎರಡನೇ ಸಾರಿ ಹಾಕ್ಸ್ತಾ ಇರೋ ಡೀಸೆಲ್ ಮಧ್ಯಪ್ರದೇಶದಲ್ಲಿ 93 ರೂಪಾಯಿ 40 ಪೈಸಾ. ಬೆಳಗ್ಗೆ 38 ಲೀಟ್ರ್ ಹಾಕ್ಸಿದ್ವಿ, ಇವಾಗ 36 ಲೀಟ್ರ್ ಹತ್ತತ್ರ 3350. ಅದು ಇಲ್ಲಿ ಪೆಂಚ್ ಫಾರೆಸ್ಟ್ ಹತ್ರನೇ.